ಸೂರತ್ ಸೂರತ್ ಸ್ಯಾರಿ ಡಿಸ್ಕೌಂಟ್ ಮೇಳ ಆಕರ್ಷಕ ಸೀರೆಗಳು ಬಂದಿದೆ ನೋಡಿ, ಬರೀ ನೂರ ಐವತ್ತು ರೂಪಾಯಿನಲ್ಲಿ. ನಿಮ್ಮ ಮನಕ್ಕೊಪ್ಪಿದ ಯಾವುದೇ ಸೀರೆಯನ್ನ ಖರೀದಿ ಮಾಡಿ ಬರೀ ನೂರ ಐವತ್ತು ರೂಪಾಯಿ. ಇಂಥ ಚಾನ್ಸ್ ಎರಡೇ ದಿನಗಳು ನಿಮ್ಮ ರಿಪ್ಪನ್ ಪೇಟೆಯಲ್ಲಿ. ಸ್ಥಳ ಶ್ರೀರಾಮ ಮಂದಿರ, ಸಾಗರ ರಸ್ತೆ, ಬಿಎಸ್ಎನ್ಎಲ್ ಆಫೀಸ್ ಪಕ್ಕ, ರಿಪ್ಪನ್ ಪೇಟೆ. ಇಲ್ಲಿ ಎರಡೇ ದಿನಗಳ ಮಾರಾಟದಲ್ಲಿ ಕಂಪನಿಯ ಡೈರೆಕ್ಟ್ ಸೇಲ್ಸಿನಲ್ಲಿ ಬಂದಿದೆ ನೋಡಿ. ವೆರೈಟಿ ಆಗಿರುವ ಭರ್ಜರಿ ಸೀರೆಗಳು. ಯಾವುದೇ ಒಂದು ಸೀರೆಯನ್ನ ಖರೀದಿ ಮಾಡಿ ಬರೀ ನೂರ ಐವತ್ತು ರೂಪಾಯಿ, ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರ. ಇದು ಕಂಪನಿಯ ಡೈರೆಕ್ಟ್ ಸೇಲ್ಸಿನ ಮಾರಾಟ. ಹಾಗಾಗಿ ಇಂಥ ಸೀರೆಗಳು ಇಂಥ ಕಮ್ಮಿ ಬೆಲೆಯಲ್ಲಿ ಇಲ್ಲಿ ಮಾತ್ರ ಸೂರತ್ ಸೂರತ್ ಸ್ಯಾರಿ ಡಿಸ್ಕೌಂಟ್ ಮೇಳದಲ್ಲಿ. ಎರಡೇ ದಿನಗಳು. ಸ್ಥಳ ಶ್ರೀರಾಮ ಮಂದಿರ, ಸಾಗರ ರಸ್ತೆ, ಬಿಎಸ್ಎನ್ಎಲ್ ಆಫೀಸ್ ಪಕ್ಕ, ರಿಪ್ಪನ್ ಪೇಟೆ. ಇಲ್ಲಿ ಫ್ಯಾಕ್ಟರಿಯನ್ನ ಸ್ಥಗಿತಗೊಳಿಸಲಾಗಿರುವುದರಿಂದ ರಿಯಾಯಿತಿ ದರದಲ್ಲಿ, ಅಂದರೆ ಸಾವಿರದ ಐವತ್ತು, ಒಂಬೈನೂರ ಐವತ್ತು, ಎಂಟುನೂರ ಐವತ್ತು ಇತ್ಯಾದಿ ಬೆಲೆಗಳಲ್ಲಿ ಇರುವಂತಹ ಸೀರೆಗಳು ಫ್ಯಾಕ್ಟರಿಯನ್ನ ಸ್ಥಗಿತಗೊಳಿಸಿರುವುದರಿಂದ ಬರೀ ನೂರ ಐವತ್ತು ರೂಪಾಯಿಗೆ ಸ್ಟಾಕ್ ಕ್ಲಿಯರೆನ್ಸ್ನ ಮಾರಾಟ. ಎರಡೇ ದಿನಗಳು, ಇಂದು ಮತ್ತು ನಾಳೆ. ಸ್ಥಳ ಶ್ರೀರಾಮ ಮಂದಿರ, ಸಾಗರ ರಸ್ತೆ, ಬಿಎಸ್ಎನ್ಎಲ್ ಕಚೇರಿ ಪಕ್ಕ, ರಿಪ್ಪನ್ ಪೇಟೆ. ಇಲ್ಲಿ ಕೇವಲ ನೂರ ಐವತ್ತು ರೂಪಾಯಿನಲ್ಲಿ ಫ್ಯಾನ್ಸಿ ಕಾಟನ್ ಸೀರೆ, ಸೌತ್ ಫ್ಯಾನ್ಸಿ ಕಾಟನ್ ಸೀರೆ, ಸಾದಾ ಪ್ರಿಂಟೆಡ್ ಫ್ಯಾನ್ಸಿ ಕಾಟನ್, ಸುಮಾಂಜಲಿ ಫ್ಯಾನ್ಸಿ ಸೀರೆಗಳು, ಗದ್ವಾಲ್ ಫ್ಯಾನ್ಸಿ ಕಾಟನ್ ಸೀರೆಗಳು, Venkatagiri, Rajasthan bandhani sari, crepe silk sari, Italy silk sari, Bengali silk ಸೀರೆಗಳು, ಮೈಕ್ರೋ ಪೂನಂ ಸೀರೆಗಳು, ಸಿಂಥೆಟಿಕ್ ಸೀರೆಗಳು ಹಾಗೂ ವೆಟ್ಲೆಸ್ ಸೀರೆಗಳು ಇತ್ಯಾದಿ ವೆರೈಟಿ ಆಗಿರುವ ಸೀರೆಗಳಿದೆ ನೋಡಿ. ಬರೀ ನೂರ ಐವತ್ತು ರೂಪಾಯಿ ಸ್ಟಾಕ್ ಕ್ಲಿಯರೆನ್ಸ್ ಮಾರಾಟ. ಫ್ಯಾಕ್ಟರಿ ಸ್ಥಗಿತಗೊಳಿಸಿರುವುದರಿಂದ ಇದು ಎರಡೇ ದಿನಗಳ ಮಾರಾಟ ನೋಡಿ. ಸೂರತ್ ಸ್ಯಾರಿ ಡಿಸ್ಕೌಂಟ್ ಮೇಳ, ಕೂಡಲೇ ಭೇಟಿ ನೀಡಿ.
ಮಾತ್ರ. ಸೀರೆ ಫ್ಯಾಕ್ಟರಿಯನ್ನು ಸ್ಥಗಿತಗೊಳಿಸುತ್ತಿರುವುದರಿಂದ ಇದು ಸ್ಟಾಕ್ ಕ್ಲಿಯರೆನ್ಸ್ ಮಾರಾಟ.
ಸ್ಥಳ ಶ್ರೀರಾಮ ಮಂದಿರ, ಸಾಗರ ರಸ್ತೆ, ಬಿಎಸ್ಎನ್ಎಲ್ ಕಚೇರಿ ಪಕ್ಕ, ರಿಪ್ಪನ್ ಪೇಟೆ.
ತಡ ಮಾಡದೆ ಭೇಟಿ ನೀಡಿ.